नमस्कार, मैं हूं शिवानी और आप देख रहे हैं Bijapur Express. चलते हैं खबरों की ओर।
ಇವತ್ತು ಕರ್ನಾಟಕ ರಾಜ್ಯ ಸಮಗಾರ ಚಮ್ಮಾರ ಹರಳಯ್ಯ ಸಮಾಜ ಜಿಲ್ಲಾ ಚುನಾವಣೆ ಇತ್ತು. ಆ ಚುನಾವಣೆಯಲ್ಲಿ ನಾನು ಶ್ರೀನಿವಾಸ ಮೂರ್ತಿ ರಾಜಗೋಪಾಲ್ ಶಾಪುರ್ ಅ- ಅವಿರೋಧವಾಗಿ ಆಯ್ಕೆಯಾಗಿದ್ದೇನೆ. ಮತ್ತು ಸಮಾಜ ಬಾಂಧವರಲ್ಲಿ ಹಾಗೂ ಮಾಧ್ಯಮ ಮಿತ್ರರಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ನಮ್ಮ ಸಮಾಜಕ್ಕೆ ಆಗುವಂಥ ಅನ್ಯಾಯಗಳನ್ನು ಸರಿಪಡಿಸ್ತೀನಿ ಅಂತ ನಾನು ನನ್ನ ಸಮಾಜದಲ್ಲಿ ವಾಗ್ದಾನ ಇಟ್ಟಿದ್ದೀನಿ. ಆದ ಅದೇ ರೀತಿ ನನಗೆ ಎಲ್ಲ ಸ ಸರ್ಕಾರಿ ರಂಗ ಆಗಲಿ, ಸರ್ಕಾರ ಆಗಲಿ, ಹಾಗೂ ಸ- ಯಾವುದೇ ಸರ್ಕಾರದ ಕಾರ್ಯಕ್ರಮ ಆಗಲಿ, ಸರ್ಕಾರದ ಯಾವುದೇ ಅನು ಆ, ಯೋಜನೆಗಳಾಗಲಿ, ಅನುದಾನಗಳಾಗಲಿ ನನ್ನ ಸಮಾಜಕ್ಕೆ ನ್ಯಾಯಯುತವಾಗಿ ನಾನು ಕೊಡಿಸ್ತೀನಿ ಅಂತೇಳಿ ನನ್ನ ಸಮಾಜಕ್ಕೆ ನಾವು ವಾಗ್ದಾನ ಕೊಟ್ಟು ಇವತ್ತು ಅವಿರೋಧವಾಗಿ ನಾನು ವಿ- ವಿಜಯಪುರ ಜಿಲ್ಲಾ ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದೇನೆ.
ಶ್ರೀನಿವಾಸ್ ಶಾಪುರ್ ಅವರಿಗೆ,
ನಾವು ಮೂರು ಜನ ನಾಮಿನೇಷನ್ ಮಾಡಿದ್ದೇವೆ ಸರ್.
ಯಾವ ತರ ಇದು ಸೆಲೆಕ್ಟ್ ಮಾಡೋದು?
ಆ, ಇದು ನಾಮಿನೇಷನ್ ಮಾಡುವ ಪಕ- ಪ್ರಕ್ರಿಯೆಯ ಮೂಲಕ ಜಿಲ್ಲಾ ಅಧ್ಯಕ್ಷರನ್ನು ಆಯ್ಕೆ ಮಾಡ್ತೀವಿ ಅಂತ ಹೇಳಿದರು. ಮೂರು ಜನ ನಾವು ಬಿಜಾಪುರದ ಜಿಲ್ಲೆಯಿಂದ ನಾಮಿನೇಷನ್ ಮಾಡಿದ್ದೇವೆ. ಆ, ನಾನು ಮೊದಲಿಗನಾಗಿ ನಾನು ಶ್ರೀನಿವಾಸ ಮೂರ್ತಿ ಶಾಪೂರ್ ಹಾಗೂ ವಸಂತ ಹೊನಮೋಡೆ ಅಂತ ಆ, ಮತ್ತು ಹನುಮಂತ ಕದಮ್ ಅಂತ ಒಬ್ಬ ಸರ್ಕಾರಿ ನೌಕರರು, ಮೂರು ಜನ ನಾವು ಆ, ಜಿಲ್ಲಾ ಚುನಾವಣೆಗೆ ಸ್ಪರ್ಧೆ ಮಾಡಿದ್ವಿ. ಅದರಲ್ಲಿ ನಾನು ಇಬ್ಬರು ಅಭ್ಯರ್ಥಿಗಳು ಆ, ಆ, ರಾಜ್ಯದ ನಮ್ಮ ಸಂಘದ ಸಂಧಾನದ ಮೂಲಕ ಇಬ್ಬರು ಅಭ್ಯರ್ಥಿಗಳನ್ನು ಸರಿಸಿ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ.
ಶ್ರೀನಿವಾಸ್ ಶಾಪುರ್ ಅವರಿಗೆ
ಬೆಟಗೇರಿ ಅಧ್ಯಕ್ಷರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಮತ್ತೆ ರಾಜ್ಯದ ನಾಯಕರು, ಗೌರವಾಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಯಲ್ಲಪ್ಪ ಬೆಂಡಿಗೇರಿಯವರು, ರಾಜ್ಯ ಗೌರವಾಧ್ಯಕ್ಷರು ಹಾಗೂ ಸಮಾಜದ ಹಿರಿಯರು ಬಾಗಲಕೋಟೆಯವರು ವೇದಿಕೆಗೆ ಆಗಮಿಸಿ ಆಗಮಿಸಬೇಕಾಗಿ ವಿನಂತಿ.
ವೈಡ್ ಆದ್ರೆ ಸ್ವಲ್ಪ ವೈಡ್.
ತಮ್ಮ ಕಣ್ಣಾಗಿ ಹೊಡೀನಿ ಫೋಟೋ, ಕಣ್ಣಾಗಿ ಕಣ್ಣಾಗಿ ಹೊಡೀನಿ.
ಎಸ್, ಈ ಕಡೆ ನೋಡ್ರಿ ಮುಂದಾಗ ಸರ್, ಈ ಕಡೆ ಮುಂದ್ ನೋಡ್ರಿ.
ಏ ಜೂಮ್ ಐತಿಲ್ಲ ಅದಕ್ಕೆ.
ಸುಮಾರು ಒಂದು ಮೂರು ಕೋಟಿ ರೂಪಾಯಿ ಅವರು ಕಟ್ಟಕೊಂತಾರ. ಒಂದು ಸುಮಾರು ಏಯ್ಟಿ ಪರ್ಸೆಂಟ್ ಕೆಲಸ ಆಗಿದೆ. ಅವ್ರಿಗೆ ದುಡ್ಡಿನ ಕೊರತೆಯಿಂದ ಅದು ಬಿಜೆಪಿ ಬಿಟ್ಟು ಕಾಂಗ್ರೆಸ್ ಬಂತು. ಹಂಗಾಗ್ರಿ ಏ ಅವ್ರ ಪಾರ್ಟಿ ಕಟ್ಟಕಂತಾರ ಅಂತ ಕಾಂಗ್ರೆಸ್ ಅವ್ರು ಅನ್ನೋದು, ಕಾಂಗ್ರೆಸ್ ಕಟ್ಟಕಂತಾರ್ಲಿ ಬಿಜೆಪಿ ಕೊಡಬಾರ್ದು ನಾವು, ಇದು ಸ್ವಾಭಾವಿಕ. ಹಿಂಗಾಗಿ ಎಲ್ಲಪ್ಪನ ಬೆಳ್ಳಿಗೆ ಕಟ್ಟಂತ ಸಮಾಜ ಕೂಡ ಅರ್ಧಂಬರ್ಧ ಆಗೈತಿ. ಈ ಸರಿ ಏನೋ ನಮ್ಮ ಎಂ ಪಿ ಅವರು ಕೂಡ ಏನೋ ಒಂದು ಐವತ್ತು ಲಕ್ಷ ಹಾಕಿದಾರ ಅಂತ ಹೇಳಿ ಹೇಳಿದಾರೆ. ಅವ್ರಿಗೆ ಬಹಳ ಸಂತೋಷ ನಮಗೆ. ಗದ್ದಿಗೌಡನ ಕೊಡ್ತೇನೆ ಅಂತ ಹೇಳಿ ವಾಗ್ದಾನ ಮಾಡಿದಾರಂತೆ, ಅದು ಪೂರ್ಣ ಆಗ್ತೈತಿ. ನೀವು ಕೂಡ ನಿಮ್ಮ ಎಂ ಬಿ ಪಾಟೀಲ್ ಸಾಹೇಬ್ ಇದಾರೆ ಇಲ್ಲಿ, ಹೌದಲ್ರಿ? ಬಿಜಾಪುರ ಎಂ ಬಿ ಪಾಟೀಲ್ ಸಾಹೇಬ್ ಗ್ರಾಮೀಣ ಅಂದ್ರೆ ಇಲ್ಲ ಟೌನ್ ಬಬಲೇಶ್ವರ ಐದಾ? ಹಾ ಹಾ ಅವ್ರ ಕಡೆಯಿಂದನೂ ಹೆಲ್ಪ್ ಆಕೈತಿ. ನಾನು ಕೂಡ ಬರ್ತೇನೆ ಅವ್ರ ಹತ್ರ. ನೀವೆಲ್ಲರೂ ಬರ್ರಿ, ಜಿಲ್ಲಾ ಕಮಿಟಿಯವರು, ಸ್ಟೇಟ್ ಕಮಿಟಿಯವರು ಎಲ್ಲರೂ ಕೂಡ ಹೋಗೋಣ, ಗಂಟು ಬಿಡೋಣ. ಸರ್ ನಿಮ್ದೊಂದು ಹೆಸರು ಆಕೈತಿ, ದಯವಿಟ್ಟು ನಮಗೊಂದು ಸಮಾಜ ಮಂದಿರ ಕಟ್ಟಿ ಕೊಡ್ರಿ, ಇಲ್ಲ ದುಡ್ಡು ಸ್ಯಾಂಕ್ಷನ್ ಮಾಡ್ರಿ ನಮಗೊಂದು ಎರಡು ಮೂರು ಕೋಟಿ ರೂಪಾಯಿ ಅಂತೇಳಿ ಮಾತಾಡೋಣ. ಎಲ್ಲಾ ರೀತಿಯಿಂದ ಅವ್ರು ಒಪ್ಪಿಸಿ ಅವರು ಹೂ ಅನ್ನೋ ಬರೋ ಮಠ ಎದ್ದು ಬರೋದು ಬೇಡ. ನಿಮ್ ಜೊತೆಗೆ ನಾನು ಇರ್ತೇನೆ, ನಾನು ಕುಂದಿರ್ತೇನೆ ನಿಮ್ಮ ಮನೆಗೆ. ಅವ್ರ ಮನೆಗೆ ಬಗಲ್ದಾಗ ಕುಂದ್ರೋಣ. ನಮಗೊಂದು ಎರಡು ಮೂರು ಕೋಟಿ ರೂಪಾಯಿ ನೀವು ಸ್ಯಾಂಕ್ಷನ್ ಮಾಡೇ ಕೊಡಬೇಕು. ಈಗ ಇವರು ಈಗ ಈಗ ಇನ್ನೊಮ್ಮೆ ಕೂಡ ಸ್ಯಾಂಕ್ಷನ್ ಆಗ್ಯಾವು, ಆದ್ರೆ ಅವು ಹಳೆಗಾವು, ಕಾರ್ಯಗತ ಆಗಿಲ್ಲ. ನಮ್ಮ ಬೆಂಗಳೂರಾಗ ಕೂಡ ಸ್ಯಾಂಕ್ಷನ್ ಆಗಿತ್ತು ಒಂದು ಕೋಟಿ, ಅದು ಅದೂ ಹಾಳಾಗೈತಿ. ಈಗಾಗಲೇ ಬೆಂಗಳೂರು ನಾವು ನಮ್ಮ ಹದಿನೆಂಟು ಗುಂಟೆ ಜಾಗ ತಗೊಂಡೇವೆ. ಅದು ಮಿಡ್ಲ್ ಆಫ್ ಸಿಟಿ ಬೆಂಗಳೂರಾಗ, ಅನ್ನಪೂರ್ಣೇಶ್ವರ ನಗರ, ಅನ್ನಪೂರ್ಣ ಅನ್ನಪೂರ್ಣೇಶ್ವರ ದೇವಸ್ಥಾನದ ಎದುರಿಗೆ ಜಾಗ ನೋಡಿದ್ರೆ ಹೊಡೆತುರ್ತದೆ ನಾವು. ಅದು ಅದನ್ನ ಎರಡು ಸಾವಿರದ ಎರಡರಾಗ ಇದು ಸಾರಿ ಹತ್ತೊಂಬತ್ ನೂರ ತೊಂಬತ್ತಾರರಾಗ ಇವ್ರು ಸಂಘ ರಿಜಿಸ್ಟ್ರೇಷನ್ ಮಾಡಿದ್ರು. ಎರಡು ಸಾವಿರ ಹನ್ನೊಂದರ ಮಟ್ಟ ಖರೀದಿ ಆಗಿದ್ದಿಲ್ಲ. ಆ ಹೆಮ್ಮೆ ನಮ್ಮ ಉತ್ತರ ಕರ್ನಾಟಕದ ಜನಕ್ಕೆ ಬರ್ಬೇಕು. ಯಾಕಂದ್ರೆ ನಾವು ನಿಂತ್ಕೊಂಡು ಖರೀದಿ ಮಾಡ್ಯಾರ, ಅದೊಂದು ಹೆಮ್ಮೆ ಐತೆ ನಮ್ಗೆ. ಜಾಗ ಉಳಿಸೇವಿ, ಜಾಗ ಹೋಗೇ ಬಿಟ್ಟಿತ್ತು ಅದು. ಅದು ಜಾಗ ಉಳಿಸೇವಿ. ನೋಡ್ರಿ ಅಧ್ಯಕ್ಷ ಭಾಷಣ ಆದ್ಮ್ಯಾಗ ದಯವಿಟ್ಟು.
ಸ್ವಲ್ಪ ಪದ್ಧತಿ ಇರ್ಲಿ. ಹಿಂಗ ಹಿಂಗಾಗೆ ನಾವು ಕೆಡೋದು. ಹಾ, ಮತ್ತೆ ಅಧ್ಯಕ್ಷರ ಕಡೆಗೆ ಯಾಕೆ ಕೊಡ್ತಾರೆ ಮಾತಾಡ? ಅದಕ್ಕೆ ದಯವಿಟ್ಟು ಸಮಾಧಾನದ ಇರ್ಲಿ. ನಾ ಏನಾರ ತಪ್ಪು ಮಾತಾಡ್ತೇನೆ ಅಂದ್ರೆ ಅಲ್ಲಿ ಬಂದು ಕುಂದಿರ್ತೇನಲ್ಲ, ಒಂದು ಕಪಾಳ ಹೊಡೆದು ಹೇಳ್ರಿ ನಾನು, ತಪ್ಪು ಮಾತಾಡ್ರಿ ನೀವು ಅಂತೇಳಿ. ಅದರ ಸಮಾಧಾನದ ಇರ್ರಿ. ದಯವಿಟ್ಟು ನಾವೆಲ್ಲ ಈಗ ಭಾಳ ಪ್ರಯತ್ನ ಮಾಡಕತ್ತೇವಿ. ಈಗಾಗಲೇ ಬೆಂಗಳೂರಿಂದ ನಮ್ಮ ನಾಗರಭಾವಿ ಸೆಟ್ನಲ್ಲಿ ಒಂದು ನಾಲ್ಕು ಟ್ರೈನಿಂಗ್ ಸ್ಕೂಲಿನ ರೂಮ್ ಕಟ್ಸಾಕುಂತೀವಿ. ಆ ಒಂದು ರೂಮ್ಗೆ ಐದು ಐದು ಲಕ್ಷ ರೂಪಾಯಿ ಖರ್ಚು ಬರ್ತೈತಿ. ಯಾರಾದರೂ ಕೊಡೋರಿದ್ರೆ ಅವರು ಹೇಳಿದವ್ರ ಹೆಸರು ಹಾಕ್ತೇವೆ ನಾವು. ಅವ್ರ ತಂದೆಯವ್ರದಾಗ್ಲಿ, ಅವ್ರದ್ದಾಗ್ಲಿ, ಅವ್ರ ತಾಯಿಯವ್ರದಾಗ್ಲಿ, ಹಿಂಗೆ ಹೆಸರು ಹಾಕ್ತೇವೆ ನಾವು. ತದನಂತರ ಈಗಾಗಲೇ ನಾಲ್ಕು ಜನ ಹುಬ್ಬಳ್ಳಿಯವರು, ಒಂದು ಇಬ್ರು ಬೆಂಗಳೂರವರು, ಒಂದು ಆರು ಜನ ಒಂದು ಆರು ರೂಮ್ ಆಗಸ್ಟ್ ವಾಗ್ದಾನ ಮಾಡಿದ್ದಾರೆ. ಅದನ್ನ ನಾವೀಗ ನೆಕ್ಸ್ಟ್ ಮಂತ್ ಅಲ್ಲಿ ಈ ಜಿಲ್ಲಾ ಪ್ರಕ್ರಿಯೆ ಮುಗಿದ ಒಂದು ಮುಗಿದ ತಕ್ಷಣನೇ ಆ ಕಾರ್ಯಕ್ರಮ ಹಾಕಂತೇವಿ. ಎಲ್ಲರಿಗೂ ನಾವು ಆಹ್ವಾನ ಮಾಡ್ತೇವೆ. ಎಲ್ಲರೂ ಕೂಡ ತಾವು ಬೆಂಗಳೂರಿಗೆ ಬರಬೇಕು, ಬಂದ ನಮ್ಮ ಜಾಗ ನೋಡ್ಬೇಕು, ನಮ್ಮ ಒಗ್ಗಟ್ಟು ನೋಡ್ಬೇಕು. ಯಾಕಂದ್ರ ಬರೇ ಹೇಳಿ ಭಾಷಣ ಮಾಡಿ ಹೋದ್ರಲ್ಲ, ನಾವು ಏನ್ ಮಾಡೇವಿ ಅನ್ನೋದನ್ನ ನೋಡ್ಬೇಕು ನಾವು. ಅಂದ್ರ ನಮಗ್ ನೀವು ಪ್ರಶ್ನೆ ಕೇಳಾಕ ಅನುಕೂಲ ಆಕೈತಿ. ಬರೇ ಬಂದು ಹೇಳಿ ಭಾಷಣ ಮಾಡಿ ಬಂಡಲ್ ಹೋದ್ರ ಅಲ್ಲ, ನಾವು ಎದಿ ತಟ್ಕೊಂಡ್ ಹೇಳ್ತೇವಿ. ಇವತ್ತಿನವರೆಗೂ ಸಂಘದ ಒಂದು
ಆತ್ಮೀಯ ಬಂಧುಗಳಲ್ಲಿ ವಿನಂತಿ, ಎಲ್ಲರೂ ಕೆಳಗಡೆ ಬರಬೇಕಾಗಿ ವಿನಂತಿ. ಯಾಕಂದ್ರೆ ಆ ಮೂರು ಮಂದಿಗೂ.
ಈ ಒಂದು ಜಿಲ್ಲಾ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯಲ್ಲಿ ಹಲವಾರು ವಿಚಾರ ವಿನಿಮಯಗಳನ್ನು ಮಾಡಿ ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ ಸಭೆಗಳನ್ನು ಮಾಡಿ ಎಲ್ಲ ಹಿರಿಯರ ಒಂದು ನಿರ್ಧಾರದಂತೆ ನಾನು ಪರಶುರಾಮ್ ಲಕ್ಷ್ಮಣ್ ಅರಕೇರಿ, ರಾಜ್ಯ ಉಪಾಧ್ಯಕ್ಷ ಹಾಗೂ ಬಿಜೆಪಿಯ ಪರಶುರಾಮ್ ಅರಕೇರಿ ಬಿಜ- ಬಿಜಾಪುರದ ಚುನಾವಣಾ ಉಸ್ತುವಾರಿಯಾಗಿ ತಮ್ಮ ಗಮನಕ್ಕೆ ತರುವುದೇನೆಂದರೆ, ನಾವು ಈ ಏನು ಮೂರು ಜನ ನಾಮಿನೇಷನ್ ಮಾಡಿದ್ದಾರೆ, ಮೂರು ಜನರ ಕಡೆದೂ ಸಮಾಜ ಸೇವೆ ಮಾಡಿಸ್ಕೋಬೇಕು, ಅವ್ರನ್ನ ಯಾರು ಬಿಡುದು ಬೇಡ, ನಮ್ಮಲ್ಲಿ ಒಡಕು ಉಂಟು ಆಗ್ಬಾರ್ದು ಅನ್ನೋ ಒಂದು ಏಕೈಕ ಉದ್ದೇಶ ಇಟ್ಕೊಂಡು ಮೊದಲನೇದಾಗಿ ಮೊದಲನೇ ಅವಧಿಗೆ ಶ್ರೀನಿವಾಸ್ ಶಾಪುರ್ ಅವರನ್ನ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿದೆ.
ಅದೇ ರೀತಿ ಅದೇ ರೀತಿ ಅದೇ ರೀತಿ ಎರಡನೇ ಅವಧಿಗೆ ಹನುಮಂತ ಕದಂ ಅವರನ್ನು ಸಹಿತ ಜಿಲ್ಲಾಧ್ಯಕ್ಷ ಮಾಡಬೇಕಂತ ತೀರ್ಮಾನವನ್ನು ಕೈಗೊಂಡೇವೆ. ಆಮೇಲೆ ಬಿಜಾಪುರ ಜಿಲ್ಲಾದ ಗೌರವಾಧ್ಯಕ್ಷರಾಗಿ ವಸಂತ ವನವಡೆ ಅವರನ್ನು ಸಹಿತ ನೇಮಕ ಮಾಡಲಾಗಿದೆ. ಎಲ್ಲ ತುಂಬ ಹೃದಯದ ಧನ್ಯವಾದಗಳು. ತುಂಬಾ ತುಂಬಾ ಧನ್ಯವಾದಗಳು ಎಲ್ಲರಿಗೂ.
ಉಸ್ತುವಾರಿಗಳಾದ ಪರಶುರಾಮ ಅರ್ಕೆ ಅವರು ಸ್ಟೇಜ್ ಮೇಲೆ ಬರಬೇಕು.
ಸರ, ಓ ಸರ್, ಓ ಕೆಂಪ್ ಶರ್ಟ್, ಓ ಕಬಾಡಿ ಅವ್ರ.
ಸರ್ಕಾರಿ ಸರ್ಕಾರ.
ನಳಗ್ರಿ ನಳಗ್ರಿ.
ಇಲ್ಲ.